ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ಪ್ರತಿದಿನ ಎಲ್ಲರೂ ವಾಗ್ದಾನ ಕೇಳ್ತಾ ಇದ್ರಿ, ತುಂಬಾ ಸಂತೋಷ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ಕುಟುಂಬದಲ್ಲಿ ಆಶೀರ್ವದಿಸಬೇಕೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು. ಈ ಮುಂಜಾನೆ ಸಮಯದಲ್ಲಿ ದೇವರ ಅದ್ಭುತ ರೀತಿಯಾಗಿ ದೇವರ ವಾಗ್ದಾನ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆತನ ಆಶೀರ್ವದಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದೂರ್ನ ಹದಿನಾರನೇ ಅಧ್ಯಾಯ ಹದಿನೇಳನೇ ವಚನ. ನನ್ನ ಬಂಧನಗಳನ್ನು ಬಿಚ್ಚಿ ಬಿಟ್ಟಿದ್ದಿ, ನಾನು ನಿನಗೆ ಕೃತಜ್ಞತೆ ಯಜ್ಞಗಳನ್ನು ಸಮರ್ಪಿಸುವೆನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ಯಾವ ಬಂಧನದಿಂದ ಒಂದು ಬಂದ್ ಬಂದಿಗಳಾಗಿ ನಾವು ಬಿದ್ದಿದ್ದೆವೋ ಆ ಬಂಧನದಿಂದ ದೇವರು ನಮ್ಮನ್ನು ಬಿಡಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಆ ಬಂಧನಗಳು ಯಾವೇ ಆಗಿರ್ಬೋದು ಪ್ರಿಯರೇ, ಅವು ಕಷ್ಟಗಳೇ ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ಎಂಥ ಒಂದು ಭಯಂಕರ ಪರಿಸ್ಥಿತಿಗಳೇ ಆಗಿರ್ಬೋದು, ದೇವರು ಮುಂಜಾನೆ ಸಮಯದಲ್ಲಿ ನಮಗೆ ಬಂಧಿಸಲ್ಪಟ್ಟ ಪಟ್ಟಂತ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ಬಿಡಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಅದನ್ನು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಬಂಧನಗಳಿಂದ ದೇವರು ನಮ್ಮಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ನಾವು ಆತನಿಗೆ ಕೃತಜ್ಞತೆ ಯಜ್ಞಗಳು ಸಮರ್ಪಿಸುವೆವು. ನಾವು ಆತನಿಗೆ ಆತನಿಗೆ ಸ್ತುತಿ ಮಾಡುವಂತರಾಗಿರ್ಬೇಕು, ಆತನಿಗೆ ನಾವು ಕೊಂಡಾಡುವಂತರಾಗಿರ್ಬೇಕು, ಆತನಿಗೆ ನಾವು ಎಲ್ಲ ರೀತಿಯಾಗಿ ಆತನಿಗೆ ಆರಾಧಿಸುವಂತ ಮಕ್ಕಳಾಗಿರ್ಬೇಕು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಸೈತಾನು ಅನೇಕ ವಿಷಯಗಳಲ್ಲಿ ನಮ್ಮನ್ನು ಬಂಧಿಸಲ್ಪಡುತ್ತೆ ಪ್ರಿಯರೇ. ಅದು ರೋಗ ಸಮಸ್ಯೆ, ಕುಟುಂಬ ಸಮಸ್ಯೆ, ಅನಾರೋಗ್ಯ ಸ್ಥಿತಿಗಳು, ಅನೇಕ ರೀತಿಯಾಗಿ ನಮ್ಮ ಸಾಲ ಹಿಂಸೆಗಳು, ಅನೇಕ ವಿಷಯಗಳಲ್ಲಿ ನಮ್ಮದು ಬಂಧಿಸಲ್ಪಡ್ ಪಡುತ್ತೆ ಪ್ರಿಯರೇ. ಆದರೆ ಅಂಥ ವಿಷಯಗಳನ್ನ ನಾವು ಭಯ ಪಡ್ಬಾರ್ದು. ಯಾಕಂದ್ರೆ ದೇವರು ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿದ್ದಂಥ ನಮಗೆ ಬಂಧಿಸಲ್ಪಟ್ಟಂಥ ಪ್ರತಿಯೊಂದು ವಿಷಯಗಳಿಂದ ದೇವರು ಬಿಡುಗಡೆ ಮಾಡ್ಲತ್ತಾರೆ ಪ್ರಿಯರೇ. ಹಾಲೆಲೂಯ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾರೆ. ಎಷ್ಟು ದಿನಮಾನಗಳಲ್ಲಿ ಯಾವುದಾದ್ರೂ ನಮಗೆ ಬಂದ್ ಬಂಧನದಲ್ಲಿ ನಾವು ಇದ್ದೇವೋ ಅವೆಲ್ಲ ಬಂಧನಗಳಿಂದ ದೇವರು ನಮ್ಮನ್ನು ಬಿಡಿಸ್ತಾ ಇದ್ದಾರೆ ಎಂಬುದಾಗಿ ಪ್ರಿಯರೇ. ವಾಗ್ದಾನ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಡ್ರಿ. ಪ್ರತಿಯೊಂದು ವಿಷಯದಲ್ಲಿ ನೀವು ಆತ್ಮ ರೀತಿಯಾಗಿ ನಾವು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಲ್ಲ ವಿಷಯದಿಂದ ನಮ್ಮನ್ನು ಬಿಡಿಸ್ತಾ ಇದ್ದಾರೆ. ನಾವು ಆತನಿಗೆ ನಾವು ಆರಾಧಿಸುವಂತರಾಗಿರೋಣ, ಆತನಿಗೆ ನಾವು ಕೊಂಡಾಡುವಂತರಾಗಿರೋಣ. ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ಈ ಮುಂಜಾನೆ ಸಮಯದಲ್ಲಿ ಬಿಡುಗಡೆ ಮಾಡ್ಲತ್ತಾರೆಂಬುದಾಗಿ ಪ್ರಿಯರೇ. ಪ್ರಿಯರೇ, ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಎಲ್ಲರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ನೆರವೇರಿಸುವಂತ ದೇವರಪ್ಪ ನೀವು ಸ್ತೋತ್ರ ಏಸಯ್ಯ. ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೇವಪ್ಪ ತಂದೆ ದೇವರೇ. ಅವ್ರು ನಮ್ಮ ಕುಟುಂಬದಲ್ಲಿ ತಂದೆ ಯಾವ ವಿಷಯ ನಾವು ಬಂದಿಗಳಾಗಿ ನಾವು ಇದ್ದಿದ್ದೇವೆ ಪ್ರಭಾವ, ಎಲ್ಲ ಬಂಧನಗಳಿಂದ ತಂದೆ ನೀವು ಈ ಮುಂಜಾನೆ ಸಮಯ ಈ ಗಳಿಗೆನೆ ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡತ್ತಿದಪ್ಪ ಸ್ತೋತ್ರ ತಂದೆ ದೇವರೇ. ಎಷ್ಟು ಜನರು ಕುಟುಂಬದಲ್ಲಿ ತಂದೆ ಅವೇ ಕಷ್ಟಗಳು ಅವೇ ಸಮಸ್ಯೆಗಳು ಅಂತೇಳಿ ಅವ್ರು ಭಯ ಪಡುವಂತ ಪ್ರತಿಯೊಂದು ವಿಷಯಗಳಲ್ಲಿ ತಂದೆ ಈ ಮುಂಜಾನೆ ಸಮಯದಲ್ಲಿ ತಂದೆ ಎಲ್ಲವನ್ನು ಬಿಡುಗಡೆ ಮಾಡ್ಲತ್ತೀವಿ ಪ್ರಭಾ. ರೋಗನೇ ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ಕುಟುಂಬ ಯಾವ್ಯಾವ ಒಂದು ಭಯಂಕರ ಬಂಧನಗಳಲ್ಲಿ ಪ್ರಭಾ ಜೀವಿಸ್ತಾ ಇದ್ದಿರ್ಬೋದು ಪ್ರಭಾ, ಎಲ್ಲ ವಿಷಯಗಳಲ್ಲಿ ತಂದೆ ನೀವು ಬಿಡುಗಡೆ ಮಾಡ್ತಿದ್ರಪ್ಪ ತಂದೆ ದೇವರೇ. ಅವರು ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಂದು ವಿಷಯಗಳಲ್ಲಿ ಪ್ರಭಾ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅವರು ಎಲ್ಲ ವಿಷಯದಿಂದ ಬಿಡುಗಡೆ ಮಾಡಿ ಅವ್ರ ಜೀವಿತದಲ್ಲಿ ಶಾಂತಿ ಸಮಾಧಾನ ಸಮೃದ್ಧಿ ಜೀವನ ನೀವೇ ದಯಪಾಲಿಸ್ರಪ್ಪ ತಂದೆ ದೇವರೇ. ಎಷ್ಟು ಜನರು ತಂದೆ ಮತ್ತೆ ಈ ಪ್ರಾರ್ಥನೆ ಏಕೆ ಬಯಸ್ತಾರ ಪ್ರಭಾ, ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಆಶ್ವಾಸಿ ಬಲಪಡಿಸಿ ನೀವೇ ನೆರವೇರಿಸ್ತೀರಿ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ನೀವು ಪ್ರಾರ್ಥನೆ ಮಾಡ್ಕೊಂಡಿದ್ರಿ, ಈ ವಾಗ್ದಾನ ನಿಮ್ಮ ಜೀವಿತದಲ್ಲಿ ದೇವರು ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವ್ರು ಕೊಡುವಂಥ ಆಶೀರ್ವಾದ ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಆಮೇನ್. God bless you.